Welcome back. ಆ ದಿಟ್ಟ ಮಹಿಳೆಯರಿಬ್ಬರು ಪಾಕ್ಗೆ ನುಗ್ಗಿ ಹೊಡೆದ ಬಗ್ಗೆ ವಿಶ್ವದ ಮುಂದೆ ಮಾಹಿತಿಯನ್ನ ಬಿಚ್ಚಿಟ್ಟಿದ್ರು. ಇಬ್ಬರ ಪೈಕಿ ಒಬ್ಬ ಮಹಿಳಾ ಕರ್ನಲ್ ಕರುನಾಡಿನ ಸೊಸೆ. ಯಾರವರು, ಎಲ್ಲಿಯವರು ಅಂತೀರಾ? ಈ ಸ್ಟೋರಿ ನೋಡಿ.
ಕರ್ನಲ್ ಸೋಫಿಯಾ Belagavi ಸೊಸೆ. ಕೊಣ್ಣೂರಿನ ತಾಜುದ್ದೀನ್ ಜೊತೆ ವಿವಾಹ. Colonel Sophia Qureshi ನಿನ್ನೆ ಆಪರೇಷನ್ ಸಿಂಧೂರ ಬಗ್ಗೆ ಜಗತ್ತಿಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದ ಸೇನಾ ಮಹಿಳಾ ಅಧಿಕಾರಿ. Colonel Sophia Qureshi ಬೇರೆ ಯಾರೂ ಅಲ್ಲ, ನಮ್ಮ ಕರ್ನಾಟಕದ ಕುಂದಾನಗರಿ Belagavi ಯ ಸೊಸೆ. ಹೌದು, Colonel Sophia Qureshi Belagavi ಜಿಲ್ಲೆ ಗೋಕಾಕ್ ತಾಲೂಕಿನ ಕೊಣ್ಣೂರು ಗ್ರಾಮದ ಕರ್ನಲ್ ತಾಜುದ್ದೀನ್ ಪತ್ನಿ. ಕರ್ನಲ್ ಸೋಫಿಯಾ ಮೂಲತಃ ಗುಜರಾತ್ ರಾಜ್ಯದ ಬರೋಡಾದವರು. ತಾಜುದ್ದೀನ್ ರನ್ನ ಪ್ರೀತಿಸಿ 2015ರಲ್ಲಿ ಮದುವೆಯಾಗಿದ್ದಾರೆ. ಸೋಫಿಯಾ ಜಮ್ಮುವಿನಲ್ಲಿ ಕರ್ನಲ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದು, ಪತಿ ತಾಜುದ್ದೀನ್ ಬಾಗೇವಾಡಿ ಝಾನ್ಸಿಯಲ್ಲಿ ಕರ್ನಲ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. Belagavi ಯ ಸೊಸೆ Sofia Qureshi ಮೂಲತಃ ಗುಜರಾತಿನ ಬರೋಡಾದವರು. ಖುರೇಷಿ ಸೇನಾ ಹಿನ್ನೆಲೆಯುಳ್ಳ ಕುಟುಂಬದವರಾಗಿದ್ದಾರೆ. ಸೋಫಿಯಾ ತಾತ ಸೇನೆಯಲ್ಲಿ ಕೆಲಸ ಮಾಡಿದ್ದಾರೆ. ತಂದೆ ಸಹ ಸೈನ್ಯದಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದಾರೆ. ರಸಾಯನಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. 1999ರಲ್ಲಿ ಚೆನ್ನೈನ ಆಫೀಸರ್ಸ್ ಟ್ರೈನಿಂಗ್ ಅಕಾಡೆಮಿಯಲ್ಲಿ ತರಬೇತಿ ಪಡೆದಿದ್ದು, ಅಂದೇ ಸೇನೆಯ ಶಾಖೆಯಾದ ಕೋರ್ ಆಫ್ ಸಿಗ್ನಲ್ಸ್ಗೆ ಸೇರಿದರು. ಅಲ್ಲದೆ 2006ರಲ್ಲಿ ವಿಶ್ವಸಂಸ್ಥೆ ಶಾಂತಿ ಪಾಲನಾ ಕಾರ್ಯಾಚರಣೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಇನ್ನು ಬಹುರಾಷ್ಟ್ರೀಯ ಸೇನಾ ತುಕಡಿ ಮುನ್ನಡೆಸಿದ ಮೊದಲ ಮಹಿಳಾ ಅಧಿಕಾರಿ ಎಂಬ ಹೆಗ್ಗಳಿಕೆಯೂ ಇದೆ. ಸೊಸೆಯ ಸಾಧನೆ ಬಗ್ಗೆ ಮಾವ ಗೌಸ್ ಸಾಬ್ ಬಾಗೇವಾಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಇಡೀ ದೇಶಕ್ಕೆ ಒಂದು ಹೆಮ್ಮೆ ಪಡುವ ಸಂಗತಿ, ಕರ್ನಾಟಕದ ಸುಪುತ್ರಿ ಈ ಒಂದು ಮಾಹಿತಿಯನ್ನ ಕೊಟ್ಟರು. ಏನು ಏರ್ ಸ್ಟ್ರೈಕ್ ಆಯಿತು, ಆ ಮಾಹಿತಿಯನ್ನು ಕೊಟ್ಟರು. ತಮಗೆ ಎಷ್ಟು ಸಂತೋಷ ಆಗ್ತಿದೆ?
ನಮ್ಗೆ ಇದು ನೋಡಿದ ಒಳಗೆ ಭಾಳ ಥರ ಸಂತೋಷ ಆತು ರೀ. ಒಂದು ಹೆಮ್ಮೆ ಬತ್ತು ನಮ್ಮ ಸೊಸೆ ಸ್ಟೇಜ್ನಾಗ ಅದಾರ. ಹಾಂ, ಅದು ಒಂಥರ ನಮ್ಗೆ ಖುಷಿ ಅನ್ನಿಸ್ತು ರೀ ಸರ್. ಭಾಳ ಆನಂದ ಅನ್ನಿಸ್ತು. ಮುಂಜಾನೆಯಿಂದ ಎಲ್ಲರೂ ನಮಗೆ ಇದು ಮಾಡತ್ತಾರು, ನಮಗೂ ಒಂಥರ ಖುಷಿ ಅನಿಸಿತ್ತು, ಒಂದು ಹೆಮ್ಮೆ ಅನ್ನಿಸ್ತು. ಮಕ್ಕಳು ಹಡ್ದಕ್ಕೆ ಸ್ವಾರ್ಥಕ ಆತಪ್ಪ ಅಂತ ಹೇಳಿ ನಾವು ಬಡವರಿಂದ ಬಂದಿರು ಕಲಿಸ್ಕೋತ ಅವ್ರಿಗೆ ಇಲ್ಲಿ ಮಠ ತೊಗೊಂಡು ಬಂದ್ರಿ.
ಕರ್ನಾಟಕದ ಸೊಸೆ ಈ ಒಂದು ಕಾರ್ಯಾಚರಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ.
ಹಾಂ, ಹೌದು ರೀ ಸರ್, ಪ್ರಮುಖ ಪಾತ್ರ ವಹಿಸ್ತಾರೆ. ನಮಗೊಂಥರ ಹೆಮ್ಮೆ ಮತ್ತು ಖುಷಿಯನ್ನು ಅನಿಸ್ತಾರೆ.
Wing commander Vyomika Singh, Sophia Qureshi ಜಂಟಿಯಾಗಿ ಆಪರೇಷನ್ ಸಿಂಧೂರಾದ ಮಾಹಿತಿ ನೀಡಿದ್ರು. ಈ ಮೂಲಕ ನಾರಿಯರ ನೋವಿಗೆ ಸರ್ಕಾರ ಮಿಡಿದಿದೆ. ಹಾಗೆಯೇ ಹೇಡಿತನದ ಕೃತ್ಯಕ್ಕೆ ಭಾರತೀಯ ನಾರಿಯರು ಧೈರ್ಯಗುಂದುವುದಿಲ್ಲ ಅಂತ pakistan ಕ್ಕೆ ಖಡಕ್ ಸಂದೇಶವನ್ನ ರವಾನಿಸಲಾಗಿದೆ. Bureau report, Republic Kannada.
Welcome back. ಆ ದಿಟ್ಟ ಮಹಿಳೆಯರಿಬ್ಬರು ಪಾಕ್ಗೆ ನುಗ್ಗಿ ಹೊಡೆದ ಬಗ್ಗೆ ವಿಶ್ವದ ಮುಂದೆ ಮಾಹಿತಿಯನ್ನ ಬಿಚ್ಚಿಟ್ಟಿದ್ರು. ಇಬ್ಬರ ಪೈಕಿ ಒಬ್ಬ ಮಹಿಳಾ ಕರ್ನಲ್ ಕರುನಾಡಿನ ಸೊಸೆ. ಯಾರವರು, ಎಲ್ಲಿಯವರು ಅಂತೀರಾ? ಈ ಸ್ಟೋರಿ ನೋಡಿ.
Colonel Sophia Belagavi ಸೊಸೆ, ಕೊಣ್ಣೂರಿನ ತಾಜುದ್ದೀನ್ ಜೊತೆ ವಿವಾಹ. Colonel Sophia Qureshi ನಿನ್ನೆ ಆಪರೇಷನ್ ಸಿಂಧೂರ ಬಗ್ಗೆ ಜಗತ್ತಿಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದ ಸೇನಾ ಮಹಿಳಾ ಅಧಿಕಾರಿ. Colonel Sophia Qureshi ಬೇರೆ ಯಾರೂ ಅಲ್ಲ, ನಮ್ಮ ಕರ್ನಾಟಕದ ಕುಂದಾನಗರಿ Belagavi ಯ ಸೊಸೆ. ಹೌದು, Colonel Sophia Qureshi Belagavi ಜಿಲ್ಲೆ ಗೋಕಾಕ್ ತಾಲೂಕಿನ ಕೊಣ್ಣೂರು ಗ್ರಾಮದ ಕರ್ನಲ್ ತಾಜುದ್ದೀನ್ ಪತ್ನಿ.
ಕರ್ನಲ್ ಸೋಫಿಯಾ ಮೂಲತಃ ಗುಜರಾತ್ ರಾಜ್ಯದ ಬರೋಡಾದವರು. ತಾಜುದ್ದೀನ್ ರನ್ನ ಪ್ರೀತಿಸಿ 2015ರಲ್ಲಿ ಮದುವೆಯಾಗಿದ್ದಾರೆ. ಸೋಫಿಯಾ ಜಮ್ಮುವಿನಲ್ಲಿ ಕರ್ನಲ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದು, ಪತಿ ತಾಜುದ್ದೀನ್ ಬಾಗೇವಾಡಿ ಝಾನ್ಸಿಯಲ್ಲಿ ಕರ್ನಲ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. Belagavi ಯ ಸೊಸೆ Sofia Qureshi ಮೂಲತಃ ಗುಜರಾತಿನ ಬರೋಡಾದವರು. ಖುರೇಷಿ ಸೇನಾ ಹಿನ್ನೆಲೆಯುಳ್ಳ ಕುಟುಂಬದವರಾಗಿದ್ದಾರೆ. ಸೋಫಿಯಾ ತಾತ ಸೇನೆಯಲ್ಲಿ ಕೆಲಸ ಮಾಡಿದ್ದಾರೆ. ತಂದೆ ಸಹ ಸೈನ್ಯದಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದಾರೆ. ರಸಾಯನಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. 1999ರಲ್ಲಿ ಚೆನ್ನೈನ ಆಫೀಸರ್ಸ್ ಟ್ರೈನಿಂಗ್ ಅಕಾಡೆಮಿಯಲ್ಲಿ ತರಬೇತಿ ಪಡೆದಿದ್ದು, ಅಂದೇ ಸೇನೆಯ ಶಾಖೆಯಾದ ಕೋರ್ ಆಫ್ ಸಿಗ್ನಲ್ಸ್ಗೆ ಸೇರಿದರು. ಅಲ್ಲದೆ 2006ರಲ್ಲಿ ವಿಶ್ವಸಂಸ್ಥೆ ಶಾಂತಿ ಪಾಲನಾ ಕಾರ್ಯಾಚರಣೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಇನ್ನು ಬಹುರಾಷ್ಟ್ರೀಯ ಸೇನಾ ತುಕಡಿ ಮುನ್ನಡೆಸಿದ ಮೊದಲ ಮಹಿಳಾ ಅಧಿಕಾರಿ ಎಂಬ ಹೆಗ್ಗಳಿಕೆಯೂ ಇದೆ. ಸೊಸೆಯ ಸಾಧನೆ ಬಗ್ಗೆ ಮಾವ ಗೌಸ್ ಸಾಬ್ ಬಾಗೇವಾಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಇಡೀ ದೇಶಕ್ಕೆ ಒಂದು ಹೆಮ್ಮೆ ಪಡುವ ಸಂಗತಿ, ಕರ್ನಾಟಕದ ಸುಪುತ್ರಿ ಈ ಒಂದು ಮಾಹಿತಿಯನ್ನ ಕೊಟ್ಟರು. ಏನು ಏರ್ ಸ್ಟ್ರೈಕ್ ಆಯಿತು, ಆ ಮಾಹಿತಿಯನ್ನ ಕೊಟ್ಟರು. ತಮಗೆ ಎಷ್ಟು ಸಂತೋಷ ಆಗ್ತಿದೆ?
ನಮ್ಗೆ ಇದು ನೋಡಿದ ಒಳಗೆ ಭಾಳ ಥರ ಸಂತೋಷ ಆತು ರೀ. ಒಂದು ಹೆಮ್ಮೆ ಬತ್ತು, ನಮ್ಮ ಸೊಸೆ ಸ್ಟೇಜ್ನಾಗ ಅದಾರ. ಹಾಂ, ಅದು ಒಂಥರ ನಮ್ಗೆ ಖುಷಿ ಅನ್ನಿಸ್ತು ರೀ ಸರ್. ಭಾಳ ಆನಂದ ಅನ್ನಿಸ್ತು. ಮುಂಜಾನೆಯಿಂದ ಎಲ್ಲರೂ ನಮಗೆ ಇದು ಮಾಡತ್ತಾರು, ನಮಗೂ ಒಂಥರ ಖುಷಿ ಅನ್ಸೈತೆ, ಒಂದು ಹೆಮ್ಮೆ ಅನ್ನಿಸ್ತು. ಮಕ್ಕಳು ಹರಿದಕ್ಕೆ ಸ್ವಾರ್ಥಕ ಆತಪ್ಪ ಅಂತ ಹೇಳಿ ನಾವು ಬಡವರಿಂದ ಬಂದಿರು ಕಲಿಸ್ಕೋತ ಅವ್ರಿಗೆ ಇಲ್ಲಿ ಮಠ ತೊಗೊಂಡು ಬಂದ್ರಿ.
ಕರ್ನಾಟಕದ ಸೊಸೆ ಈ ಒಂದು ಕಾರ್ಯಾಚರಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ.
ಹಾಂ, ಹೌದು ರೀ ಸರ್, ಪ್ರಮುಖ ಪಾತ್ರ ವಹಿಸ್ತಾರೆ. ನಮಗೊಂಥರ ಹೆಮ್ಮೆ ಮತ್ತು ಖುಷಿನೂ ಅನಿಸ್ತಾರೆ.
Wing commander Vyomika Singh, Sophia Qureshi ಜಂಟಿಯಾಗಿ ಆಪರೇಷನ್ ಸಿಂಧೂರಾದ ಮಾಹಿತಿ ನೀಡಿದ್ರು. ಈ ಮೂಲಕ ನಾರಿಯರ ನೋವಿಗೆ ಸರ್ಕಾರ ಮಿಡಿದಿದೆ. ಹಾಗೆಯೇ ಹೇಡಿತನದ ಕೃತ್ಯಕ್ಕೆ ಭಾರತೀಯ ನಾರಿಯರು ಧೈರ್ಯಗುಂದುವುದಿಲ್ಲ ಅಂತ pakistan ಕ್ಕೆ ಖಡಕ್ ಸಂದೇಶವನ್ನ ರವಾನಿಸಲಾಗಿದೆ. Bureau report, Republic Kannada.
Welcome back. ಆ ದಿಟ್ಟ ಮಹಿಳೆಯರಿಬ್ಬರು ಪಾಕ್ಗೆ ನುಗ್ಗಿ ಹೊಡೆದ ಬಗ್ಗೆ ವಿಶ್ವದ ಮುಂದೆ ಮಾಹಿತಿಯನ್ನ ಬಿಚ್ಚಿಟ್ಟಿದ್ರು. ಇಬ್ಬರ ಪೈಕಿ ಒಬ್ಬ ಮಹಿಳಾ ಕರ್ನಲ್ ಕರುನಾಡಿನ ಸೊಸೆ. ಯಾರವರು, ಎಲ್ಲಿಯವರು ಅಂತೀರಾ? ಈ ಸ್ಟೋರಿ ನೋಡಿ.
Colonel Sophia Belagavi ಸೊಸೆ, ಕೊಣ್ಣೂರಿನ ತಾಜುದ್ದೀನ್ ಜೊತೆ ವಿವಾಹ.
Colonel Sophia Qureshi ನಿನ್ನೆ ಆಪರೇಷನ್ ಸಿಂಧೂರ ಬಗ್ಗೆ ಜಗತ್ತಿಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದ ಸೇನಾ ಮಹಿಳಾ ಅಧಿಕಾರಿ. Colonel Sophia Qureshi ಬೇರೆ ಯಾರೂ ಅಲ್ಲ, ನಮ್ಮ ಕರ್ನಾಟಕದ ಕುಂದಾನಗರಿ Belagavi ಯ ಸೊಸೆ. ಹೌದು, Colonel Sophia Qureshi Belagavi ಜಿಲ್ಲೆ ಗೋಕಾಕ್ ತಾಲೂಕಿನ ಕೊಣ್ಣೂರು ಗ್ರಾಮದ ಕರ್ನಲ್ ತಾಜುದ್ದೀನ್ ಪತ್ನಿ. ಕರ್ನಲ್ ಸೋಫಿಯಾ ಮೂಲತಃ ಗುಜರಾತ್ ರಾಜ್ಯದ ಬರೋಡಾದವರು. ತಾಜುದ್ದೀನ್ ರನ್ನ ಪ್ರೀತಿಸಿ 2015ರಲ್ಲಿ ಮದುವೆಯಾಗಿದ್ದಾರೆ. ಸೋಫಿಯಾ ಜಮ್ಮುವಿನಲ್ಲಿ ಕರ್ನಲ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದು, ಪತಿ ತಾಜುದ್ದೀನ್ ಬಾಗೇವಾಡಿ ಝಾನ್ಸಿಯಲ್ಲಿ ಕರ್ನಲ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. Belagavi ಯ ಸೊಸೆ Sofia Qureshi ಮೂಲತಃ ಗುಜರಾತಿನ ಬರೋಡಾದವರು. ಖುರೇಷಿ ಸೇನಾ ಹಿನ್ನೆಲೆಯುಳ್ಳ ಕುಟುಂಬದವರಾಗಿದ್ದಾರೆ. ಸೋಫಿಯಾ ತಾತ ಸೇನೆಯಲ್ಲಿ ಕೆಲಸ ಮಾಡಿದ್ದಾರೆ. ತಂದೆ ಸಹ ಸೈನ್ಯದಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದಾರೆ. ರಸಾಯನಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. 1999ರಲ್ಲಿ ಚೆನ್ನೈನ ಆಫೀಸರ್ಸ್ ಟ್ರೈನಿಂಗ್ ಅಕಾಡೆಮಿಯಲ್ಲಿ ತರಬೇತಿ ಪಡೆದಿದ್ದು, ಅಂದೇ ಸೇನೆಯ ಶಾಖೆಯಾದ ಕೋರ್ ಆಫ್ ಸಿಗ್ನಲ್ಸ್ಗೆ ಸೇರಿದರು. ಅಲ್ಲದೆ 2006ರಲ್ಲಿ ವಿಶ್ವಸಂಸ್ಥೆ ಶಾಂತಿ ಪಾಲನಾ ಕಾರ್ಯಾಚರಣೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಇನ್ನು ಬಹುರಾಷ್ಟ್ರೀಯ ಸೇನಾ ತುಕಡಿ ಮುನ್ನಡೆಸಿದ ಮೊದಲ ಮಹಿಳಾ ಅಧಿಕಾರಿ ಎಂಬ ಹೆಗ್ಗಳಿಕೆಯೂ ಇದೆ. ಸೊಸೆಯ ಸಾಧನೆ ಬಗ್ಗೆ ಮಾವ ಗೌಸ್ ಸಾಬ್ ಬಾಗೇವಾಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಇಡೀ ದೇಶಕ್ಕೆ ಒಂದು ಹೆಮ್ಮೆ ಪಡುವ ಸಂಗತಿ, ಕರ್ನಾಟಕದ ಸುಪುತ್ರಿ ಈ ಒಂದು ಮಾಹಿತಿಯನ್ನ ಕೊಟ್ಟರು. ಏನು ಏರ್ ಸ್ಟ್ರೈಕ್ ಆಯಿತು, ಆ ಮಾಹಿತಿಯನ್ನ ಕೊಟ್ಟರು. ತಮಗೆ ಎಷ್ಟು ಸಂತೋಷ ಆಗ್ತಿದೆ?
ನಮ್ಗೆ ಇದು ನೋಡಿದ ಬಳಕ ಭಾಳ ಥರ ಸಂತೋಷ ಆತು ರೀ. ಒಂದು ಹೆಮ್ಮೆ ಬತ್ತು, ನಮ್ಮ ಸೊಸೆ ಸ್ಟೇಜ್ನಾಗ ಅದಾರ. ಹಾಂ, ಅದು ಒಂಥರ ನಮ್ಗೆ ಖುಷಿ ಅನ್ನಿಸ್ತು ರೀ ಸರ್. ಭಾಳ ಆನಂದ ಅನ್ನಿಸ್ತು. ಮುಂಜಾನೆಯಿಂದ ಎಲ್ಲರೂ ನಮಗೆ ಇದು ಮಾಡತ್ತಾರು, ನಮಗೂ ಒಂಥರ ಖುಷಿ ಅನ್ಸೈತೆ, ಒಂದು ಹೆಮ್ಮೆ ಅನ್ನಿಸ್ತು. ಮಕ್ಕಳು ಹರ್ದಕ್ಕೆ ಸ್ವಾರ್ಥಕ ಆತಪ್ಪ ಅಂತ ಹೇಳಿ ನಾವು ಬಡವರಿಂದ ಬಂದಿರು ಕಲಿಸ್ಕೋತ ಅವ್ರಿಗೆ ಇಲ್ಲಿ ಮಠ ತೊಗೊಂಡು ಬಂದ್ರಿ.
ಕರ್ನಾಟಕದ ಸೊಸೆ ಈ ಒಂದು ಕಾರ್ಯಾಚರಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ.
ಹಾಂ, ಹೌದು ರೀ ಸರ್, ಪ್ರಮುಖ ಪಾತ್ರ ವಹಿಸ್ತಾರೆ. ನಮಗೊಂಥರ ಹೆಮ್ಮೆ ಮತ್ತು ಖುಷಿಯನ್ನು ಅನಿಸ್ತಾರೆ.
Wing commander Vyomika Singh, Sophia Qureshi ಜಂಟಿಯಾಗಿ ಆಪರೇಷನ್ ಸಿಂಧೂರಾದ ಮಾಹಿತಿ ನೀಡಿದ್ರು. ಈ ಮೂಲಕ ನಾರಿಯರ ನೋವಿಗೆ ಸರ್ಕಾರ ಮಿಡಿದಿದೆ. ಹಾಗೆಯೇ ಹೇಡಿತನದ ಕೃತ್ಯಕ್ಕೆ ಭಾರತೀಯ ನಾರಿಯರು ಧೈರ್ಯಗುಂದುವುದಿಲ್ಲ ಅಂತ pakistan ಕ್ಕೆ ಖಡಕ್ ಸಂದೇಶವನ್ನ ರವಾನಿಸಲಾಗಿದೆ. Bureau report, Republic Kannada.